ಸ್ನೇಹಿತರೆ, ಈ ಫೋಟೋದಲ್ಲಿ ನೋಡುತ್ತಾ ಇರುವ ಈ ವ್ಯಕ್ತಿ ನೋಡಿದರೆ ನಿಮಗೆ ಏನನಿಸುತ್ತೆ? ಸಾಮಾನ್ಯ ವ್ಯಕ್ತಿ ಇರಬಹುದು ಅಂತ ಅನಿಸುತ್ತೆ. ಆದರೆ ದೊಡ್ಡ ದೊಡ್ಡ ಉದ್ಯಮಿಗಳು, ದೇಶದ ಪ್ರಧಾನಿಗಳು ಮತ್ತು ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಕೂಡ ನೂರಾರು ಕಾರಿನಲ್ಲಿ ಬಂದು ಇವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಹೋಗ್ತಾರೆ. ಈ ವ್ಯಕ್ತಿ ಯಾವ ರಾಜಕಾರಣಿ ಕೂಡ ಅಲ್ಲ, ಸಾಹುಕಾರ ಅಲ್ಲ, ಸೆಲೆಬ್ರಿಟಿ ಕೂಡ ಅಲ್ಲ. ಆದರೆ ಇವರು ಮಾಡಿರುವ ಕೆಲಸ ಇವರನ್ನು ಸಾಹುಕಾರ ವ್ಯಕ್ತಿಯಾಗಿ ಮಾಡಿದೆ. ಭಾರತ ದೇಶದ ಕುಬೇರ ಮುಖೇಶ್ ಅಂಬಾನಿ ಕೂಡ ಇವರ ಕೆಲಸದ ಬಗ್ಗೆ ಮಾತಾಡಿ ಹೊಗಳುತ್ತಾರೆ. ಈ ಅಜ್ಜನ ಹೆಂಡತಿ ಮಕ್ಕಳು, ನೀನು ಹುಚ್ಚ, ನಿನ್ನ ಸಹವಾಸ ಸಾಕು, ನಮ್ಮಿಂದ ನಿನ್ನ ಹುಚ್ಚತನ ಸಹಿಸೋಕೆ ಸಾಧ್ಯವಿಲ್ಲ ಅಂತ ಮನೆಯಿಂದ ಹೊರದಬ್ತಾರೆ. ಹುಚ್ಚ ಅಂತ ದಬ್ಬಿದ ಮನೆಯ ಮುಂದೆ ಬರುತ್ತೆ ನೂರಾರು ಕಾರುಗಳು. ಇದನ್ನು ನೋಡಿದ ಮನೆ ಮಂದಿ ಮತ್ತು ಊರಿನ ಜನ ತಬ್ಬಿಬ್ಬಾಗ್ತಾರೆ. ಮಾತನಾಡೋಕೆ ಒಂದು ಪದ ಕೂಡ ಸಿಗೋದಿಲ್ಲ. ಯಾಕಪ್ಪ ಅಂದರೆ ಸಾಮಾನ್ಯ ಅಜ್ಜನನ್ನು ಭೇಟಿ ಮಾಡೋದಕ್ಕೆ ಖುದ್ದು ಮುಖ್ಯಮಂತ್ರಿ ಮತ್ತು ಪ್ರಧಾನ ಮಂತ್ರಿಗಳೇ ಬರ್ತಾರೆ ಅಂದರೆ ಇದು ಖಂಡಿತವಾಗಿಯೂ ತಮಾಷೆ ವಿಚಾರ ಅಲ್ಲ. ಊರಿನ ಜನಗಳೆಲ್ಲರೂ ಶಾಕ್ ಆಗಿ ಬಿಡ್ತಾರೆ. ಈ ಅಜ್ಜನ ಹೆಸರು ಲೌಂಗಿ ಬುಯಾನ್. ಇವರ ಹೆಸರು ಕೇಳಿದರೆ ಯಾರೋ ಬೇರೆ ದೇಶದ ವ್ಯಕ್ತಿನ ಅಂತ ಅನಿಸುತ್ತೆ. ಆದರೆ ಈ ಅಜ್ಜ ನಮ್ಮ ಭಾರತ ದೇಶದ ಪ್ರಜೆ. ಹುಟ್ಟಿದ್ದು ಭಾರತ ದೇಶ, ಬೆಳೆದದ್ದು ಭಾರತ ದೇಶ, ಸಾಧನೆ ಮಾಡಿದ್ದು ಕೂಡ ನಮ್ಮ ಭಾರತ ದೇಶದಲ್ಲೇ. ಈ ಅಜ್ಜ ಜೀವಿಸುತ್ತಾ ಇರೋದು ಭಾರತ ದೇಶದ ಬಿಹಾರ್ ರಾಜ್ಯದ ಗಯಾ ನಗರದ ಪಕ್ಕದಲ್ಲೇ ಇರುವ ಕತಿಲ್ವಾ ಎಂಬ ಹಳ್ಳಿಯಲ್ಲಿ. ಈಗ ಈ ಹಳ್ಳಿ ವಿಶ್ವ ಪ್ರಸಿದ್ಧ ಆಗಿದೆ. ಗಯಾ ನಗರಕ್ಕೆ ಬರುವ ಪ್ರವಾಸಿಗರು ಕತಿಲ್ವಾ ಹಳ್ಳಿಗೆ ಬಂದು ಈ ಅಜ್ಜನನ್ನು ಭೇಟಿ ಮಾಡಿ ಈ ಅಜ್ಜ ಮಾಡಿರುವ ಸಾಧನೆ ನೋಡಿ ಫೋಟೋ, ವಿಡಿಯೋ ಮತ್ತು ಸೆಲ್ಫಿ ತಕ್ಕೊಂಡು ಹೋಗ್ತಾರೆ. ಪ್ರತಿದಿನ ಸಾವಿರಾರು ಪ್ರವಾಸಿಗಳಿಂದ ಕತಿಲ್ವಾ ಹಳ್ಳಿ ತುಂಬಿ ತುಳುಕುತ್ತಾ ಇರುತ್ತೆ. ಈ ಅಜ್ಜನ ಸಾಧನೆ ಹೇಳುವುದಕ್ಕಿಂತ ಮುಂಚೆ ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ, ಅವರಿಗೂ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಈ ಅಜ್ಜ ವಾಸ ಮಾಡುತ್ತಿರುವ ಹಳ್ಳಿಯಲ್ಲಿ ಸರಿಸುಮಾರು ಏನಿಲ್ಲ ಅಂದ್ರೂ 700ರಿಂದ 800 ಜನ ಇದ್ದಾರೆ. ಈ ಹಳ್ಳಿಯಲ್ಲಿ ಎಲ್ಲರೂ ವಾಸ ಮಾಡ್ತಾ ಇರೋದು ಗುಡಿಸಲು ಮತ್ತು ಹಂಚಿನ ಮನೆಯಲ್ಲಿ. ಈ ಹಳ್ಳಿಗೆ ಹೋಗೋಕೆ ಸರಿಯಾಗಿ ಒಂದು ರೋಡ್ ಕೂಡ ಇರಲಿಲ್ಲ. ಇಡೀ ಹಳ್ಳಿ ಗುಡ್ಡ ಬೆಟ್ಟಗಳಿಂದ ತುಂಬಿದೆ. ಈ ಅಜ್ಜ ಇರುವ ಹಳ್ಳಿಯಲ್ಲಿ ಅತಿ ಹೆಚ್ಚು ಬೆಳೆಯೋದು ಜೋಳ ಮಾತ್ರ. ಈ ಹಳ್ಳಿಯ ಜನರು ಸಂಪೂರ್ಣವಾಗಿ ಮಳೆಯನ್ನೇ ನಂಬಿಕೊಂಡಿದ್ದಾರೆ. ಮಳೆ ಬಿಟ್ಟರೆ ಈ ಹಳ್ಳಿಯ ಜನರಿಗೆ ಬೇರೆ ನೀರಿನ ವ್ಯವಸ್ಥೆ ಇಲ್ಲ. ಮಳೆ ಬರಲಿ ಅಂತ ಈ ಹಳ್ಳಿಯ ನಿವಾಸಿಗಳು ಪ್ರತಿದಿನ ಪೂಜೆ ಮಾಡ್ತಾ ಇರ್ತಾರೆ. ಆದರೆ ವರ್ಷದಲ್ಲಿ ಒಂದು ಸಲ ಮಳೆ ಬರುತ್ತೆ. ಮಳೆ ಬಂದರೆ ಈ ಹಳ್ಳಿಯ ಪ್ರಜೆಗಳ ಬದುಕು ಜೀವನ ನಡೆಯುತ್ತೆ, ಇಲ್ಲ ಅಂದರೆ ಸಾವೇ ಗತಿ. ಈ ಹಳ್ಳಿಯಲ್ಲಿ ಕುಡಿಯೋದಕ್ಕೆ ಕೇವಲ ಒಂದು ಬಾವಿ ಇದೆ ಅಷ್ಟೆ, ಮತ್ತು ಬೇರೆ ಕೆಲಸಗಳಿಗೆ ಒಂದು ಸಣ್ಣದಾದ ಕೆರೆ ಇದೆ. ಈ ಕೆರೆಯಲ್ಲಿ ಒಂದು ಬಕೀಟಷ್ಟು ನೀರಿರುತ್ತೆ ಅಷ್ಟೆ. ಕತಿಲ್ವಾ ಹಳ್ಳಿಯಲ್ಲಿ ಜೀವಿಸುತ್ತಿರುವ ಈ ಬುಯಾನ್ ಅಜ್ಜನ ಹತ್ರ 2 ಎಕರೆ ಜಮೀನು ಇದೆ. ಆದರೆ ವ್ಯವಸಾಯ ಮಾಡೋದಕ್ಕೆ ನೀರಿಲ್ಲ. ಮಳೆ ಬಂದರೆ ನೀರು, ಆದರೆ ಮಳೆ ಬರಲ್ಲ. ಇದೇ ಕಾರಣದಿಂದ ಊರಿನಲ್ಲಿದ್ದ ಅನೇಕ ರೈತರು, ಯುವಕರು, ಕುಟುಂಬಗಳು ಗಯಾ ನಗರಕ್ಕೆ ವಲಸೆಗೆ ಹೋಗುತ್ತಾ ಇದ್ರು. ಈ ನೀರಿನ ಕಾರಣದಿಂದಾಗಿ ನೂರಾರು ಜನ ಗಯಾ ನಗರಕ್ಕೆ ಹೋಗಿ ಬದುಕನ್ನು ಕಟ್ಟಿಕೊಳ್ತಾ ಇದ್ರು ಅಂದ್ರೆ ನಿಜವಾಗಿಯೂ ದುಃಖದ ಸಂಗತಿ. ಈ ಅಜ್ಜನ ಹೆಂಡತಿ ಮಕ್ಕಳು ಕೂಡ ಹೇಳ್ತಾರೆ, ನಾವು ಈ ಹಳ್ಳಿಯನ್ನು ಬಿಟ್ಟು ನಗರಕ್ಕೆ ಹೋಗೋಣ. 2 ಎಕರೆ ಭೂಮಿ ಇದೆ, ಆದರೆ ಬೆಳೆಯೋದಕ್ಕೆ ನೀರಿಲ್ಲ. ಈ 2 ಎಕರೆ ಭೂಮಿಯನ್ನು ಯಾರು ಕೂಡ ಖರೀದಿ ಮಾಡಲ್ಲ. ನಗರಕ್ಕೆ ಹೋಗಿ ಏನಾದರೂ ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡೋಣ ಅಂತ ತನ್ನ ಗಂಡನಿಗೆ ಹೇಳ್ತಾಳೆ. ಆದರೆ ಅಜ್ಜ ಹೇಳ್ತಾರೆ, ನಾನು ಈ ಹಳ್ಳಿಯನ್ನು ಬಿಟ್ಟು ಬೇರೆ ಎಲ್ಲೂ ಬರೋದಿಲ್ಲ. ನಗರಕ್ಕೆ ಹೋಗಿ ನಾವೇನು ಮಾಡೋದು, ಹಳ್ಳಿಯಲ್ಲೇ ಇದ್ದು ಏನಾದರೂ ಸಾಧನೆ ಮಾಡಿ ತೋರಿಸೋಣ ಅಂತ. ಅನೇಕರು ಹಳ್ಳಿಯನ್ನು ಬಿಡ್ತಾ ಇರೋದು ನೋಡಿ ಲೌಂಗಿ ಬಯ್ಯಾಗೆ ದುಃಖ ಆಗುತ್ತೆ. ಇದೇ ರೀತಿ ಪ್ರತಿಯೊಬ್ಬರು ಹಳ್ಳಿ ಬಿಟ್ಟರೆ ಹಳ್ಳಿಯಲ್ಲಿ ಯಾರು ಕೂಡ ಇರೋದಿಲ್ಲ ಅಂತ ಗೊತ್ತಾಗುತ್ತೆ. ಹಳ್ಳಿಯ ಜನರು ಹಳ್ಳಿಯನ್ನು ಬಿಟ್ಟು ಹೋಗುತ್ತಾ ಇರೋದಕ್ಕೆ ಕೇವಲ ಒಂದೇ ಕಾರಣ, ಅದು ನೀರು. ರಾಜಕಾರಣಿಗಳ ಹತ್ರ ಹೋಗಿ ನಮ್ಮ ಸಮಸ್ಯೆ ಹೇಳಿದರೆ ಖಂಡಿತವಾಗಿಯೂ ನಮ್ಮ ಸಮಸ್ಯೆ ಬಗೆಹರಿಯಲ್ಲ. ಅಷ್ಟೇ ಅಲ್ಲದೆ ಯಾವತ್ತೂ ಕೂಡ ನಮ್ಮ ಹಳ್ಳಿಗೆ ರಾಜಕಾರಣಿ ವ್ಯಕ್ತಿಗಳು ಬಂದಿಲ್ಲ. ಹಾಗಾಗಿ ಅಜ್ಜ ಒಂದು ಗಟ್ಟಿ ನಿರ್ಧಾರ ಮಾಡಿ ಬೆಳಗಿನ ಜಾವ 4 ಗಂಟೆಗೆ ಚಲಿಕೆ, ವಿಕಾಸು, ಗುದ್ದಿಲು ಎಲ್ಲ ತಗೊಂಡು ಮನೆಯಿಂದ ಹೊರಗಡೆ ಹೊರಡ್ತಾನೆ. ಅಜ್ಜನ ಹೆಂಡತಿ ಕೇಳ್ತಾಳೆ, ಇನ್ನೂ ಬೆಳಗಿನ ಜಾವ 4 ಗಂಟೆ, ಇನ್ನೂ ಮಲಗುವ ಸಮಯ, ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ ಅಂತ. ಅದಕ್ಕೆ ಅಜ್ಜ ಹೇಳ್ತಾನೆ, ನೀರು ತರಲು ಹೋಗುತ್ತಾ ಇದ್ದೀನಿ ಅಂತ. ಈ ಸಮಯದಲ್ಲಿ ನೀರು ತರಲು ಹೋಗುತ್ತಿದ್ದೀರಾ, ಅದು ಹೇಗೆ ಸಾಧ್ಯ? ಪತ್ನಿಗೆ ಇವರ ಮಾತು ಏನು ಅರ್ಥನೇ ಆಗೋದಿಲ್ಲ. ಹಾಗಾಗಿ ಮತ್ತೆ ಮಲಗಿ ಬಿಡ್ತಾರೆ. ಹಳ್ಳಿಯಿಂದ 4 ಕಿಲೋಮೀಟರ್ ದೂರದಲ್ಲಿ ಇರುವ ಬಂಗೇತ ಎಂಬ ಹೆಸರಿನ ಬೆಟ್ಟಕ್ಕೆ ಹೋಗಿ ಬೆಟ್ಟ ಅಗೆಯಲು ಮುಂದಾಗ್ತಾನೆ ಈ ಅಜ್ಜ. ಈ ಅಜ್ಜನ ಕೆಲಸ ನೋಡಿದ ಅನೇಕರು ಕೇಳ್ತಾರೆ, ನೀನು ಏನು ಮಾಡುತ್ತಿದ್ದೀಯಾ? ಈ ಹಳ್ಳಿಯಲ್ಲಿ ಮಾಡೋ ಕೆಲಸ ಮಾಡಿದರೆ ಸಾಕಾಗಿ ಹೋಗಿದೆ, ಇನ್ನು ನೀನು ಬೆಟ್ಟವನ್ನು ಯಾಕೆ ಅಗೆಯುತ್ತಿದ್ದೀಯಾ ಅಂತ. ನಮ್ಮ ಊರಿಗೆ ನೀರು ಬೇಕು ಅಂದ್ರೆ ಮೊದಲು ಕಾಲುವೆ ಮಾಡಬೇಕು, ಹಾಗಾಗಿ ನಾನು ಕಾಲುವೆ ಕೆಲಸ ಆರಂಭ ಮಾಡಿದ್ದೇನೆ ಅಂತ. ಪ್ರಶ್ನೆ ಕೇಳಿದವರಿಗೂ ಕೂಡ ಅಜ್ಜ ಹೇಳ್ತಾನೆ, ನೀವು ಕೂಡ ನನಗೆ ಸಹಾಯ ಮಾಡಿ ಕೈ ಜೋಡಿಸಿ, ತುಂಬಾ ಜನ ಒಟ್ಟಿಗೆ ಕೆಲಸ ಮಾಡಿದರೆ ಕೆಲಸ ಬೇಗ ಆಗುತ್ತೆ ಅಂತ. ಆದರೆ ಯಾರು ಕೂಡ ಸಹಾಯ ಮಾಡಲ್ಲ. ಇಡೀ ಹಳ್ಳಿಗೆ ನೀರಿನ ಕಾಲುವೆ ಮಾಡಬೇಕು ಅಂದರೆ ಏನು ತಮಾಷೆ ವಿಚಾರವ, ಇವನ್ಯಾರೋ ಹುಚ್ಚನ ತರ ಮಾತನಾಡುತ್ತಿದ್ದಾನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆದರೆ ಯಾರೇ ಏನೇ ಹೇಳಿ ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಳದ ಅಜ್ಜ ತನ್ನ ಕೆಲಸವನ್ನು ಮುಂದುವರಿಸುತ್ತಾನೆ. ಈ ಕಾಲುವೆ ಕೆಲಸ ಮಾಡುತ್ತಾ ಮಾಡುತ್ತಾ ಹಲವು ವರ್ಷಗಳು ಕಳೆದು ಹೋಗುತ್ತೆ. ಹೆಂಡತಿ ಮಕ್ಕಳಿಗೆ ಲೌಂಗಿ ಬಾಯಿನ ಕೆಲಸ ನೋಡಿ ತಲೆ ಕೆಟ್ಟು ಹೋಗುತ್ತೆ. ಸುಮಾರು ವರ್ಷಗಳಿಂದ ನೀನು ಈ ಕೆಲಸ ಮಾಡುತ್ತಾ ಇದ್ದೀಯ, ಏನು ಪ್ರಯೋಜನ ಆಗಿಲ್ಲ, ಸುಮ್ಮನೆ ನಿಲ್ಲಿಸು, ಇಲ್ಲ ಅಂದ್ರೆ ನಿನಗೆ ಊಟ ಕೂಡ ಹಾಕಲ್ಲ, ಮನೆಯಿಂದ ಹೊರಗಡೆ ದಬ್ಬುತ್ತೇವೆ ಅಂತ ಹೆಂಡತಿ ಮಕ್ಕಳು ಅಜ್ಜನಿಗೆ ಹೇಳುತ್ತಾರೆ. ಆದರೆ ಈ ಅಜ್ಜ ಯಾವುದಕ್ಕೂ ಕಿವಿ ಕೊಡಲ್ಲ, ಕೆಲಸವನ್ನು ಮುಂದುವರಿಸುತ್ತಾನೆ. ಎಷ್ಟೇ ಹೇಳಿದರೂ ಕಾಲುವೆ ಕೆಲಸ ಮಾಡೋದನ್ನ ನಿಲ್ಲಿಸದ ಕಾರಣ ನನ್ನ ಗಂಡನಿಗೆ ಖಂಡಿತವಾಗಿಯೂ ಹುಚ್ಚು ಹಿಡಿದಿದೆ ಅಂತ ಗಂಡನನ್ನು ಕರ್ಕೊಂಡು ಹುಚ್ಚಾಸ್ಪತ್ರೆಗೆ ತಪಾಸಣೆ ಮಾಡೋದಕ್ಕೆ ಹೋಗ್ತಾರೆ. ಲೌಂಗಿ ಬುಯಾನನ್ನು ತಪಾಸಣೆ ಮಾಡಿದ ಡಾಕ್ಟರ್, ನಿನ್ನ ಗಂಡನಿಗೆ ಖಂಡಿತವಾಗಿಯೂ ಹುಚ್ಚು ಹಿಡಿದಿಲ್ಲ, ಅವರು ಆರಾಮಾಗಿ ಇದ್ದಾರೆ ಅಂತ ಸರ್ಟಿಫಿಕೇಟ್ ಕೊಡ್ತಾರೆ. ನಂತರ ಹೆಂಡತಿ ಮಕ್ಕಳು ಗಂಡನನ್ನು ಮನೆಯಿಂದ ಹೊರಗೆ ಹಾಕಿ ಮನೆ ಬೀಗ ಹಾಕಿಕೊಂಡು ನಗರಕ್ಕೆ ಹೋಗುತ್ತಾರೆ.
ಆದರೆ ಈ ಅಜ್ಜ ಇದಕ್ಕೂ ಕೂಡ ಕೇರ್ ಮಾಡಲ್ಲ. ಶ್ರದ್ಧೆ, ಭಕ್ತಿ, ಆಸಕ್ತಿಯಿಂದ ವರ್ಷಗಳ ಕಾಲ ಶ್ರಮಪಟ್ಟು ಕಾಲುವೆಯಿಂದ ನೀರನ್ನು ತಂದೇ ಬಿಡ್ತಾರೆ. ಯಾವಾಗ ಮಳೆ ಬರುತ್ತೋ ಬೆಟ್ಟದಿಂದ ನೀರು ಕಾಲುವೆ ಮುಖಾಂತರ ಬಂದು ಕೆರೆಗೆ ತುಂಬುತ್ತೆ. ಹಳ್ಳಿಯಲ್ಲಿ ಇದ್ದ ಸುಮಾರು 8 ಕೆರೆಗಳು ಮೊದಲ ಬಾರಿ ತುಂಬಿಬಿಡುತ್ತೆ. ಈತನ ಕೆಲಸ ದೇಶಾದ್ಯಂತ ಸಖತ್ ವೈರಲ್ ಆಗುತ್ತೆ. ಯಾಕಪ್ಪ ಅಂದರೆ ವಿಶ್ವದಲ್ಲೇ ಏಕೈಕ ವ್ಯಕ್ತಿ ಯಾರ ಸಹಾಯವೂ ಇಲ್ಲದೆ ಒಂದು ಹಳ್ಳಿಗೆ ಕಾಲುವೆ ನಿರ್ಮಿಸಿದ್ದು. ಈ ಕಾಲುವೆ ಬಗ್ಗೆ ಪತ್ರಕರ್ತರಿಗೂ ಗೊತ್ತಾಗುತ್ತೆ. ನಂತರ ಈ ಹಳ್ಳಿಗೆ ಬಂದು ಲೌಂಗಿ ಭುಯಾನ್ ಅವರ ಇಂಟರ್ವ್ಯೂ ಮಾಡಿ ಫೋಟೋ, ವಿಡಿಯೋ ಚಿತ್ರೀಕರಿಸಿ ನ್ಯೂಸ್ ಪೇಪರ್ ಮತ್ತು ನ್ಯೂಸ್ ಚಾನೆಲ್ನಲ್ಲಿ ಪ್ರಕಟ ಮಾಡ್ತಾರೆ. ಸರ್ಕಾರ ಮಾಡಿ ತೋರಿಸಬೇಕಾಗಿದ್ದ ಒಂದು ಕೆಲಸವನ್ನು ಒಬ್ಬ ವ್ಯಕ್ತಿ ಮಾಡಿ ತೋರಿಸುತ್ತಾರೆ. ದುಡ್ಡು ಮಾಡೋದಕ್ಕಾಗಲಿ ಅಲ್ಲ, ಹೆಸರು ಮಾಡೋದಕ್ಕಾಗಲಿ ಅಲ್ಲ, ಕೇವಲ ಹಳ್ಳಿಯ ಜನರ ಉದ್ಧಾರಕ್ಕಾಗಿ ಈ ನೀರಿನ ಕಾಲುವೆ ನಿರ್ಮಾಣ ಮಾಡಿದ್ದು ನಿಜವಾಗಿಯೂ ಎಂಥವರಿಗಾದರೂ ಇವರು ಒಂದು ದೊಡ್ಡ ಇನ್ಸ್ಪಿರೇಷನ್ ಆಗಿ ಹೊರಹೊಮ್ಮುತ್ತಾರೆ. ಈ ವಿಚಾರ ಬಿಹಾರದ ಮುಖ್ಯಮಂತ್ರಿ ತನಕ ಹೋಗುತ್ತೆ. ನಂತರ ಬಿಹಾರದ ಮುಖ್ಯಮಂತ್ರಿಗಳು ನೂರಾರು ಕಾರಿನ ಜೊತೆ ಹಳ್ಳಿಗೆ ಬಂದು ಅಜ್ಜನನ್ನು ಮಾತನಾಡಿಸಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ವಾಪಸ್ ಹೋಗ್ತಾರೆ. ಅಷ್ಟೇ ಅಲ್ಲದೆ ಈ ಅಜ್ಜನನ್ನು ಇನ್ಸ್ಪಿರೇಷನ್ ಮ್ಯಾನ್ ಆಫ್ ಬಿಹಾರ್ ಅಂತ ಘೋಷಣೆ ಮಾಡ್ತಾರೆ. ಇವರು ಮಾಡಿರುವ ಸಾಧನೆಯನ್ನು ಪಾಠ್ಯ ಪುಸ್ತಕಗಳಲ್ಲೂ ಕೂಡ ಪ್ರಕಟಿಸಲಾಗುತ್ತೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ಹಲವು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇವರನ್ನು ಭೇಟಿ ಮಾಡಿಕೊಂಡು ಹೋಗ್ತಾರೆ. ಇವರು ನಿರ್ಮಿಸಿದ್ದ ಕಾಲುವೆಗೆ ಸಿಮೆಂಟ್ ಪ್ಲೇಟ್ಸ್ಗಳನ್ನು ಅಳವಡಿಸಿ ಸರಿ ಮಾಡುತ್ತಾ ಇದ್ದಾರೆ. ಅಜ್ಜನ ಕೆಲಸವನ್ನು ಮೆಚ್ಚಿಕೊಂಡ ಮಹೀಂದ್ರ ಕಂಪನಿಯ ಸಿಇಒ ಆನಂದ್ ಮಹೀಂದ್ರ ಅವರು ಅಜ್ಜನಿಗೆ ಒಂದು ಟ್ರ್ಯಾಕ್ಟರ್ ಅನ್ನು ಗಿಫ್ಟ್ ಕೊಡ್ತಾರೆ. ಅಜ್ಜನಿಗೆ ಹುಚ್ಚು ಹಿಡಿದಿದೆ ಅಂತ ಅಂದವರೇ ಈಗ ಹಳ್ಳಿಯಲ್ಲಿ 25 ಅಡಿ ಎತ್ತರದ ಅಜ್ಜನ ಪ್ರತಿಮೆಯನ್ನು ನಿರ್ಮಾಣ ಮಾಡುತ್ತಾ ಇದ್ದಾರೆ. ಈ ಅಜ್ಜ ಈ ಹಳ್ಳಿಯಲ್ಲಿ ಕಾಲುವೆ ಮಾಡಿದ್ದು ಬರೋಬ್ಬರಿ 16 ಕಿಲೋಮೀಟರ್ ಸುತ್ತು ಅಳತೆ. ಭಾರತ ದೇಶದಲ್ಲೇ ಅತಿ ದೊಡ್ಡ ಹಳ್ಳಿ ಕಾಲುವೆ ಎಂಬ ಹೆಗ್ಗಳಿಕೆ ಕೂಡ ಸಿಕ್ಕಿದೆ. ಅಜ್ಜ ಈಗಿನ ಯುವಕರಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಜೀವನದಲ್ಲಿ ಒಂದು ಗುರಿ ಇಟ್ಟುಕೊಂಡಿದ್ದೀರಾ ಅಂದರೆ ಅದನ್ನು ತಲುಪಲೇಬೇಕು. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅವಮಾನ ಆದರೂ ಪರವಾಗಿಲ್ಲ, ನಕ್ಕರೂ ಪರವಾಗಿಲ್ಲ. ಒಂದು ಸಲ ಗುರಿ ತಲುಪಿದರೆ ನಿಮ್ಮನ್ನು ನೋಡಿ ನಕ್ಕವರೇ ನಿಮ್ಮ ಬಳಿ ಬಂದು ಕ್ಷಮೆ ಕೇಳುತ್ತಾರೆ. ಸ್ನೇಹಿತರೆ, ಭಾರತ ದೇಶದ ಇನ್ಸ್ಪಿರೇಷನ್ ಮ್ಯಾನ್ ಲೌಂಗಿ ಭುಯಾನ್ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.